ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿ 2024ರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪೇಪರ್ 2ಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಿದ್ವಿ. ಇವಾಗ ಸುಮಾರು 2023ರಿಂದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಬಂದಿವಿ. ಇದು 2017ರ ಒಂದು ಪ್ರಶ್ನೆ ಪತ್ರಿಕೆ. ಈ ಒಂದು ಪ್ರಶ್ನೆ ಪತ್ರಿಕೆಯಾಗಿಂದ ನಾವು 2015 ಮತ್ತು 14ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸುಮಾರು 7ರಿಂದ 8 ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಹತ್ರ ಇರ್ತಾವ. ಇನ್ನೂ ಏನು ಮಾಡೋಣ, ಕೆಲವೊಂದಿಷ್ಟು ತರಗತಿಗಳನ್ನು ಅಂದರೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ನಾನು ಕೆಲವೊಂದಿಷ್ಟು ಆಯ್ಕೆ ಮಾಡ್ಕೊಂಡು ಇಟ್ಕೊಂಡಿನಿ. ಟೈಮ್ ಸಿಕ್ತಂದ್ರೆ ಆ ಒಂದು ಕ್ಲಾಸನ್ನು ನಾನು ಮಾಡಿ ನಿಮಗೆ ಕೊಡ್ತೀನಿ ಅಂತ. ಅಂದ್ರೆ ರಿವಿಷನ್ ಮಾಡೋಕ್ಕೂ ನಿಮಗೆ ಅನುಕೂಲ ಆಗ್ತೈತಿ. ಮತ್ತು ಯಾರೆಲ್ಲ ಫಸ್ಟ್ ಸಲ ಟಿಇಟಿ ಹಾಕಿರಲ್ಲ ಅವರಿಗೆ ಏನಾಗ್ತೈತಿ, ಬಹಳ ಪ್ರಮುಖ ಆಗ್ತೈತಿ. ಆಮೇಲೆ ಯಾರೆಲ್ಲ ಸ್ಕೋರ್ ಮಾಡೋಕೆ ಎಕ್ಸಾಮನ್ನು ಹಾಕಿರಲ್ಲ ಅವರಿಗೂ ಸತಕ ಉಪಯೋಗ ಆಗ್ತೈತಿ. ಓಕೆ, don't waste time, ನೇರವಾಗಿ ವಿಷಯಕ್ಕೆ ಹೋಗೋಣ. ಫಸ್ಟ್ ಕ್ವಶನ್ ಏನೈತಿ ನೋಡ್ರಿ, ಬಲೂನುಗಳು ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ಹೆಚ್ಚಾಗಿ ಒಡೆಯುತ್ತವೆ. ಇದನ್ನು ವಿವರಿಸುವ ನಿಯಮ ತುಂಬ ಸಿಂಪಲ್ ಐತಿ, ಚಾರ್ಲ್ಸ್ನ ನಿಯಮ ಅಂತ ಕರಿತೀವಿ. ತುಂಬ ಜನ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕ್ವಶನ್ಗಳನ್ನ ಬಿಡಿಸ್ಕೊಡ್ರಿ ಅಂತ ಕೇಳಿದ್ರು. ಓಕೆ, ಈ ಫಸ್ಟ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳಾಗಲಿ, ನಂತರ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಮತ್ತು ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಅಲ್ಲೇ ಚಿಕ್ಕದಾಗಿರ್ತಕ್ಕಂಥ ವಿವರಣೆಯನ್ನು ಕೂಡ ನಾವು ನೋಡ್ಕೋತಾ ಆ ಒಂದು ಪ್ರಶ್ನೆಗಳನ್ನು ಬಿಡಿಸ್ಕೋತ ಹೋಗುವಂಥ ಫಸ್ಟಿಗೆ ಈ ಒಂದು ಕ್ಲಾಸ್ಗಳು ಆಗಲಿ. ನೋಡ್ರಿ, ಚಾರ್ಲ್ಸ್ನ ನಿಯಮ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಅಂದರೆ ಬಲೂನುಗಳು ಚಳಿಗಾಲಕ್ಕಿಂತ ಬೇಸಿಗೆಯಲ್ಲಿ ಹೆಚ್ಚಾಗಿ ಒಡಿತವ ಅಂತಕ್ಕಂಥದ್ದು. ಈ ಒಂದು ತತ್ವ ಯಾವುದರ ಮೇಲೆ ಇದು ಆಧರಿಸಿದೆ ಅಂತಂದ್ರೆ ಚಾರ್ಲ್ಸ್ನ ನಿಯಮ ಅಂತ ಹೇಳಿ ನಾವು ಕರಿತೀವಿ. ಸಿಂಪಲ್ ಆಗಿ ತುಂಬ ಸರಳ ಐತಿ. ನಿಯಮದ ಪ್ರಕಾರ ಒತ್ತಡವನ್ನು ಸ್ಥಿರವಾಗಿ ಇರಿಸಿದಾಗ ನಿರ್ದಿಷ್ಟ ಅನಿಲದ ಪ್ರಮಾಣವು ತಾಪಮಾನಕ್ಕನುಗುಣವಾಗಿರುತ್ತದೆ ಅಂತಕ್ಕಂಥದ್ದು ಚಾರ್ಲ್ಸ್ ರವರ ನಿಯಮ ಹೇಳ್ತೈತಿ. VT = K ಎಂಬುದು ಚಾರ್ಲ್ಸ್ ನಿಯಮದ ಸಮೀಕರಣ ಆಗೈತಿ. ಕೆಲವೊಂದ್ಸಲ ಸಮೀಕರಣವನ್ನು ಕೇಳ್ತಿರ್ತಾನೆ, ಅದಕ್ಕೆ ಪಾಯಿಂಟ್ ಔಟ್ ಮಾಡ್ಕೊಂಡು ಇಟ್ಕೊಳ್ಳೋದು ನಮಗೆ ಉತ್ತಮವಾಗೈತಿ. ಓಕೆ, ನೇರವಾಗಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡು ಹಿಡಿಯಲು ಬಳಸುವುದಿಲ್ಲ, ಕಾರಣ? ತರಂಗಗಳು ನೆನಪಿರಲಿ, ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡನ್ನು ಹಿಡಿಯಲು ಬಳಸಂಗಿಲ್ಲ. ಕೃತಕ ಉಪಗ್ರಹ ಕಾರ್ಯಕ್ಕೆ ಅಡ್ಡಿಪಡಿಸ್ತಾವ, ರಾಂಗ್ ಆಗ್ತೈತಿ. ವಸ್ತುಗಳು ಮಾಧ್ಯಮದಲ್ಲಿ ಮಾತ್ರ ಚಲಿಸ್ತಾವ, ನೆನಪಿಟ್ಕೋರಿ. ಯಾವುದೇ ಒಂದು ವಸ್ತು ಚಲಿಸ್ಬೇಕಂತಂದ್ರೆ ಅದಕ್ಕೆ ಏನು ಬೇಕು? ಮಾಧ್ಯಮಗಳು ಬಹಳ ಮುಖ್ಯ. ಶಬ್ದವು ಮಾಧ್ಯಮಗಳ ಮೂಲಕ ಚಲಿಸ್ತೈತಿ, ಅದು ನಿರ್ವಾತದಲ್ಲಿ ಚಲಿಸಂಗಿಲ್ಲ. ನಮ್ಮ ಭೂಮಿಯ ಆಚೆ ಏನಿರ್ತೈತಿ, ನಿರ್ವಾತ ಪ್ರದೇಶ ಇರ್ತೈತಿ, ಅಲ್ಲಿ ಶ್ರವಣಾತೀತ ತರಂಗಗಳು ತಲುಪಲಿಕ್ಕೆ ಅಂದ್ರೆ ಅದಕ್ಕೆ ಮಾಧ್ಯಮ ಇರಂಗಿಲ್ಲ. ಅದಕ್ಕೆ ಏನು ಮಾಡ್ತದ, ಈ ಒಂದು ಉದ್ದೇಶಕ್ಕಾಗಿ ಕ್ವಶನ್ ಕೇಳೋಣ. ಸೌಂಡ್ ಅಂತಕ್ಕಂಥ ಚಾಪ್ಟರ್ನಲ್ಲಿ ಬರ್ತಕ್ಕಂಥ ಪ್ರಶ್ನೆ ಇದು. ಶ್ರವಣಾತೀತ ತರಂಗಗಳನ್ನು ಕೃತಕ ಉಪಗ್ರಹಗಳ ಜಾಡ ಹಿಡಿಯಲು ಬಳಸಂಗಿಲ್ರಿ. ಯಾಕಂತಂದ್ರೆ ವಸ್ತು ಮಾಧ್ಯಮದಲ್ಲಿ ಮಾತ್ರ ಚಲಿಸ್ತೈತಿ, ವಸ್ತು ಚಲಿಸಕ್ಕೆ ಮಾಧ್ಯಮ ಬೇಕು. ಆದ್ರೆ ಭೂಮಿಯ ಆಚೆ ಕೃತಕ ಉಪಗ್ರಹಗಳ ಹತ್ತಿರ ಅಲ್ಲಿ ಯಾವುದೇ ರೀತಿ ಮಾಧ್ಯಮ ಇರಂಗಿಲ್ಲ. ಅಲ್ಲಿ ಎಂಥ ಪ್ರದೇಶ ಇರ್ತೈತಿ, ನಿರ್ವಾತ ಪ್ರದೇಶ ಇರ್ತೈತಿ. ಮತ್ತೆ ಕ್ವಶನ್ ಮಾಡ್ತಾನ, ಧ್ವನಿ ಯಾವ ಮಾಧ್ಯಮದಲ್ಲಿ ಚಲಿಸಂಗಿಲ್ಲ ಅಂತಂದ್ರೆ ನಿರ್ವಾತದಲ್ಲಿ ಚಲಿಸಂಗಿಲ್ಲ ಎಂತಕ್ಕಂಥದ್ದು. ಇನ್ನು ನಿರ್ವಾತದಲ್ಲಿ ಮಾತ್ರ ಪ್ರಸರಿಸುತ್ತದೆ ಅಲ್ಲ, ನಿರ್ವಾತದಲ್ಲಿ ಧ್ವನಿ ಪ್ರಸರಿಸ್ತೈತಿ, ಬಟ್ ಇದು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಂಗಿಲ್ಲ. ಇನ್ನು ಚಲಿಸುವ ಮಾಧ್ಯಮದಲ್ಲಿ ಶಕ್ತಿ ಬಿಡುಗಡೆ ಮಾಡಲು ಅಸಫಲವಾಗ್ತಿದ್ದಲ್ಲ, ಆಪ್ಷನ್ ಸಂಖ್ಯೆ 2 ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೋಡ್ರಿ, ಶ್ರವಣಾತೀತ ತರಂಗದ ಬಗ್ಗೆ ಕೇಳಂತಂದ್ರೆ ನಾವು ಶಬ್ದದ ಕುರಿತಾಗಿ ಚಿಕ್ಕದಾಗಿರ್ತಕ್ಕಂಥ ನೋಟ್ಸ್ ನೋಡ್ಕೊಂಬಿಡಮು. ಅಂದ್ರೆ ಅದಕ್ಕೆ ಬಗ್ಗೆ ಮುಂದೆ ಏನೇ ಕ್ವಶನ್ ಕೇಳಿದ್ರು ನಮಗೆ ಯೂಸ್ ಆಗ್ತೈತಿ. ನೇರವಾಗಿ ಟಾಪಿಕ್ಕಿಗೆ ಹೋಗೋಮ. ಶಬ್ದಕ್ಕೆ ಸಂಬಂಧಪಟ್ಟಂತೆ ಚಿಕ್ಕದಾಗಿರ್ತಕ್ಕಂಥ ನಾವು ಮಾಹಿತಿ ನೋಡ್ಕೋಬೇಕಂದ್ರೆ ಶಬ್ದದ ವ್ಯಾಪ್ತಿಗೆ ಬಂದಾಗ ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆ ವ್ಯಾಪ್ತಿ ಎಷ್ಟಿರ್ತದ, ಇದನ್ನು ಕ್ವಶನ್ ಆಗೈತಿ. 20 ಹರ್ಟ್ಸ್ಲಿಂದ 20,000 ಹರ್ಟ್ಸ್ಗಳವರೆಗೆ ನಮ್ಮ ಮಾನವನ ಕಿವಿಯ ಸಾಮರ್ಥ್ಯ ಇರ್ತದ. ಇದಕ್ಕಿಂತ ಕಮ್ಮಿ ಆದರೂ ಒಂದು ಸೆಂಟೆನ್ಸ್ ಕೇಳ್ತಾನ, ಇದಕ್ಕಿಂತ ಜಾಸ್ತಿ ಆದರೂ ಒಂದು ಸೆಂಟೆನ್ಸ್ ಕೇಳ್ತಾನ. ನಾವು ಈಗ ನೋಟ್ಸ್ ಓದೋ ಮುಂದೆ ನೋಡ್ಕೋತ ಹೋಗೋಮಂತ. 5 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಮತ್ತು ಶ್ವಾನಗಳಂತಹ ಕೆಲವು ಪ್ರಾಣಿಗಳು 25 ಕಿಲೋ ಹರ್ಟ್ಸ್ವರೆಗಿನ ಶಬ್ದವನ್ನು ಕೇಳಿಸಿಕೊಳ್ಳುತ್ತವೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ಐತಿ ಪಾಯಿಂಟ. ಜನರ ವಯಸ್ಸು ಹೆಚ್ಚಾದಂತೆಲ್ಲ ಅವರ ಕಿವಿಗಳು ಹೆಚ್ಚಿನ ಆವೃತ್ತಿಗಳಿಂದ ಕಡಿಮೆ ಸಂವೇದನೆಗೊಳ್ತವ. ಇದನ್ನು ಒಂದು ಪಾಯಿಂಟ. ಇನ್ನು 20 ಹರ್ಟ್ಸ್ಗಿಂತ ಕಡಿಮೆ ಇರುವ ಶಬ್ದಗಳನ್ನು ಇನ್ಫ್ರಾ ಶಬ್ದ ಅಂತ ಕರಿತೀವಿ ಅಥವಾ ಇನ್ಫ್ರಾಸಾನಿಕ್ ವೇವ್ಸ್ ಅಂತ ಕರಿತೀವಿ. ಭಾಳ ಇಂಪಾರ್ಟೆಂಟ್ ಪಾಯಿಂಟ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ದಾಗೂ ಇದು ಕ್ವಶನ್ ಆಗೈತಿ. 20 ಹರ್ಟ್ಸ್ಗಿಂತ ಕಮ್ಮಿ ಇರ್ತಕ್ಕಂಥ ಶಬ್ದಗಳನ್ನು ಇನ್ಫ್ರಾ ಶಬ್ದಗಳು ಅಥವಾ ಅವಧ್ವನಿಗಳು ಅಂತ ಕರಿತೀವಿ, ಇನ್ಫ್ರಾ ಸೌಂಡ್ ಅಂತ ಕರಿತೀವಿ. ಒಂದು ವೇಳೆ ಮಾನವನು ಇನ್ಫ್ರಾ ಶಬ್ದಗಳನ್ನು ಗ್ರಹಿಸಿದ್ದೇ ಆದರೆ, ಬಟ್ ಗ್ರಹಿಸಕ್ಕೆ ನಮಗೆ ಸಾಧ್ಯ ಇಲ್ಲ, ಒಂದು ವೇಳೆ ಗ್ರಹಿಸಿದ್ದೇ ಆದರೆ ಆತ ಜೇನುನೊಣದ ರೆಕ್ಕೆಗಳ ಶಬ್ದವನ್ನು ಗ್ರಹಿಸುವ ರೀತಿಯಲ್ಲಿ ಲೋಲಕವು ಕಂಪಿಸುವಿಕೆಯನ್ನು ನಾವು ಗ್ರಹಿಸಬಹುದು. ಅಷ್ಟು ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಶಬ್ದ ಯಾವುದು? ಇನ್ಫ್ರಾ ಶಬ್ದ ಅಂತೇಳಿ ನಾವು ಕರಿತೀವಿ. ನೋಡ್ರಿ, ಚಂದ ಐತಿ ಟಾಪಿಕ್ ಇದು. ಇನ್ನು ಇದು ಘೇಂಡಾಮೃಗಗಳು 5 ಹರ್ಟ್ಸ್ಗಿಂತ ಕಡಿಮೆ ಇರ್ತಕ್ಕಂಥ ಅಶ್ರವ್ಯ ಶಬ್ದಗಳ ಮೂಲಕ ಸಂಪರ್ಕ ಮಾಡ್ತಾವ. ನೋಡಿ, ಎಷ್ಟು ಚಂದ ಐತಿ ಕ್ವಶನ್ ಇದು ಪಾಯಿಂಟ್. ಘೇಂಡಾಮೃಗಗಳು 5 ಹರ್ಟ್ಸ್ಗಿಂತ ಕಡಿಮೆ ಇರ್ತಕ್ಕಂಥ ಅಶ್ರವ್ಯ ಶಬ್ದಗಳ ಮೂಲಕ ಸಂಪರ್ಕಿಸ್ತಾವಂತ. ಇನ್ನು ತಿಮಿಂಗಲು ಮತ್ತು ಆನೆಗಳು ಅಶ್ರವ್ಯ ವ್ಯಾಪ್ತಿಯ ಶಬ್ದವನ್ನು ಉತ್ಪತ್ತಿ ಮಾಡ್ತಾವ. ಇದನ್ನು ಎಕ್ಸಾಮ್ದಾಗ ಕ್ವಶನ್ ಆಗೈತಿ. ಓಕೆ, ನೆಕ್ಸ್ಟ್ ಭೂಕಂಪಗಳು, ಶಾಕ್ ವೇವ್ಸ್ ಅಂತ ಕರಿತೀವಿ, ಆಘಾತ ತರಂಗಗಳು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಕಡಿಮೆ ಆವೃತ್ತಿಯ ಅಶಬ್ದ ಶ್ರವ್ಯವನ್ನು ಉತ್ಪತ್ತಿ ಮಾಡುತ್ತವೆ. ಇವು ಪ್ರಾಣಿಗಳನ್ನು ಮುಂಚಿತವಾಗಿ ಎಚ್ಚರಿಸ್ತಾವ. ನೋಡ್ರಿ, ಯಾಕೆ ಎಚ್ಚರಿಸ್ತಾವ ಅಂತಂದ್ರೆ ಭೂಕಂಪಕ್ಕಿಂತ ಮುಂಚೆ ಶಾಕ್ ವೇವ್ಸ್ಗಳು ಪ್ರಾರಂಭಿಸೋದಕ್ಕಿಂತ ಮುಂಚೆ ಕಡಿಮೆ ಆವೃತ್ತಿಯ ಅಶಬ್ದವನ್ನು ಉತ್ಪತ್ತಿ ಮಾಡ್ತಾವ. ಈ ಒಂದು ಕಾರಣಕ್ಕಾಗಿ ಪ್ರಾಣಿಗಳಿಗೆ ಅದು ಮುಂಚಿತವಾಗಿಯೇ ಕೇಳ್ತೈತೆ. ಯಾಕಂದ್ರೆ ಕೆಲವೊಂದಿಷ್ಟು ಪ್ರಾಣಿಗಳು ನಾವು ಆಗಲೇ ನೋಡಿದ್ವಲ್ಲ, ಆ ಒಂದು ಇನ್ಫ್ರಾ ಸೌಂಡನ್ನು ಗ್ರಹಿಸ್ತಾವ. ಆ ಒಂದು ಉದ್ದೇಶಕ್ಕಾಗಿ ಅವು ಭೂಕಂಪ ಆಗೋಕ್ಕಿಂತ ಮುಂಚೆ ನಮಗೆ ಪ್ರಾಣಿಗಳಿಗೆ ಯಾಕೆ ಗೊತ್ತಾಗ್ತದೆ ಸರ್ ಅಂತಂದ್ರೆ ಈ ಒಂದು ಕಾರಣಕ್ಕೆ ಗೊತ್ತಾಗ್ತದ. ಇನ್ನು ಈಗ ಅಗಳೇ ನೋಡಿದ್ವಲ್ಲ, ಅದನ್ನು ಇನ್ಫ್ರಾ ಅಂತ ಕರಿತೀವಿ. ಇನ್ನು 20 ಕಿಲೋ ಹರ್ಟ್ಸ್, ಹೌದಾ, ಅಥವಾ 20,000 ಹರ್ಟ್ಸ್ ಅಂತಲೂ ಇದನ್ನು ಕರಿತೀವಿ. ಇಲ್ಲಿ ಕಿಲೋ ಹರ್ಟ್ಸ್ ಕೊಟ್ಟಾನ, ಸಿಂಪಲ್ ಬ್ರ್ಯಾಕೆಟ್ನಾಗ ಕೊಟ್ಟಿನ ಅದಕ್ಕೇ. 20 ಕಿಲೋ ಹರ್ಟ್ಸ್ ಅಥವಾ 20,000 ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿ ಇರುವ ಶಬ್ದವನ್ನು ನಾವು ಶ್ರವಣಾತೀತ, ಹೌದಾ, ಶ್ರವಣಾತೀತ ಅಲ್ಟ್ರಾಸಾನಿಕ್ ಸೌಂಡ್ ಎಂದು ಕರೆಯುತ್ತೇವೆ. ಡಾಲ್ಫಿನ್, ಬಾವಲಿ ಮತ್ತು ಕಡಲ ಹಂದಿಗಳು ಈ ಶಬ್ದವನ್ನು ಉತ್ಪತ್ತಿ ಮಾಡ್ತಾವ. ನೆನಪಿಟ್ಟುಕೋರಿ, ಕ್ವಶನ್ ಆಗ್ತೈತಿ ಎಕ್ಸಾಮ್ದಾಗ. ಇನ್ನು ಕೆಲವು ವರ್ಗದ ಪತಂಗಗಳು ಅತ್ಯಂತ ಸೂಕ್ಷ್ಮವಾದ ಕೇಳುವ ಸಾಧನವನ್ನು ಹೊಂದಿರ್ತವ. ಬಾವಲಿಗಳಿಂದ ಉಂಟಾಗುವ ಹೆಚ್ಚಿನ ಆವೃತ್ತಿಯ ಶಬ್ದ ತರಂಗಗಳನ್ನು ಪತಂಗಗಳು ಗ್ರಹಿಸಿ ಅವುಗಳಿಂದ ತಪ್ಪಿಸಿಕೊಳ್ತಾವ. ನೋಡ್ರಿ, ಒಂದೊಂದು ಪಾಯಿಂಟ್ ಹೆಂಗೈತೆ ನೋಡ್ರಿ. ಬಾವಲಿಗಳಿಂದ ಉಂಟಾಗುವ ಹೆಚ್ಚಿನ ಆವೃತ್ತಿಯ ಶಬ್ದ ತರಂಗಗಳನ್ನು ಪತಂಗಗಳು ಗ್ರಹಿಸಿ ಅವುಗಳಿಂದ ತಪ್ಪಿಸಿಕೊಳ್ತಾವ. ಇಲಿಗಳು ಅಲ್ಟ್ರಾಸಾನಿಕ್ ಶಬ್ದವನ್ನು ಉತ್ಪತ್ತಿ ಮಾಡಿ ಆಟವನ್ನು ಆಡ್ತಾವಂತ ನೋಡ್ರಿ. ಇದು ನಮ್ಮ 9ನೇ ತರಗತಿ ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ. ಭಾಳ ಪ್ರತಿ ಒಂದೊಂದು ಲೈನು ನಮಗೆ ಭಾಳ ಯೂಸ್ ಆಗ್ತೈತಿ ಎಕ್ಸಾಮ್ದಾಗ. ಮತ್ತು ಕ್ವಶನ್ 100% ಆಗ್ತೈತಿ. ನೀವು ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡ್ರಿ, ಈ ಒಂದು ಅಲ್ಟ್ರಾಸಾನಿಕ್ ಇನ್ಫ್ರಾಸಾನಿಕ್ ಸೌಂಡ್ ಮೇಲೆ ಕ್ವಶನ್ ಆಗೈತಿ, ಮತ್ತು ಅದನ್ನು ಎಲ್ಲೆಲ್ಲಿ ಬಳಸ್ತಾನೆ ಅಂತಕ್ಕಂಥದ್ದನ್ನು ಕ್ವಶನ್ನ ಕೇಳ್ತಾ ಹೋಗ್ತಾನೆ. ಇದಂತೂ ಓಕೆ. ಶ್ರವಣ ಯಂತ್ರದ ಬಗ್ಗೆ ಅಷ್ಟೇನು ಭಾಳ ಕೇಳಂಗಿಲ್ಲ. ಬಟ್ ಮೈಕ್ರೋಫೋನ್ ಅಂದ್ರೆ ಶಬ್ದವನ್ನು ಏನು ಮಾಡ್ತೈತಿ ನೋಡ್ಕೋತ ಹೋಗಮು. ಮೈಕ್ರೋಫೋನಿಂದ ಶಬ್ದವನ್ನು ಸಂಗ್ರಹ ಮಾಡ್ತೈತಿ. ಇನ್ನು ಮೈಕ್ರೋಫೋನ್ ಶಬ್ದದ ತರಂಗವನ್ನು ಅಂದರೆ ಈಗ ಯಾರಿಗೆ ಕಮ್ಮಿ ಕೇಳ್ತದಲ್ಲ ಅವರು ಈ ಒಂದು ಯಂತ್ರವನ್ನು ಬಳಸ್ತಾರ. ಮೈಕ್ರೋಫೋನ್ ಅದರ ಒಳಗಿರ್ತದ. ಆ ಒಂದು ಮೈಕ್ರೋಫೋನ್ ಏನು ಮಾಡ್ತೈತಿ, ಶಬ್ದದ ತರಂಗಗಳನ್ನು ವಿದ್ಯುತ್ ಸಂಕೇತಗಳನ್ನಾಗಿ ಪರಿವರ್ತಿಸ್ತದ. ವಿದ್ಯುತ್ ಸಂಕೇತಗಳು ವರ್ಧಕದಲ್ಲಿ ವರ್ಧನಗೊಳ್ಳುತ್ತವೆ. ವರ್ಧನಗೊಂಡಂತಹ ಸಂಕೇತಗಳು ಧ್ವನಿ ಪೆಟ್ಟಿಗೆಯಲ್ಲಿ ಕಳಿಸಲಾಗ್ತೈತಿ. ಇನ್ನು ಧ್ವನಿ ಪೆಟ್ಟಿಗೆ ವರ್ಧನಗೊಂಡು ವಿದ್ಯುತ್ ಸಂಕೇತವನ್ನು ಶಬ್ದವನ್ನಾಗಿ ಪರಿವರ್ತಿಸ್ತದ, ಸ್ಪಷ್ಟವಾಗಿ ಕಿವಿಗೆ ಕೇಳುವಂತೆ ಮಾಡ್ತದ. ಇಷ್ಟು ಇನ್ಫ್ರಾಸಾನಿಕ್ ಅಲ್ಟ್ರಾಸಾನಿಕ್ ಸೌಂಡ್ ಬಗ್ಗೆ ಮತ್ತು ಕಿವಿ ಯಂತ್ರದ ಮೇಲೆ ಇರ್ತಕ್ಕಂಥ ಚಿಕ್ಕ ಮಾಹಿತಿ. ನೇರವಾಗಿ ಮುಂದಿನ ಪ್ರಶ್ನೆಗೆ ಹೋಗೋಣ. ದ್ರವ್ಯಾಂತರಣ ಎಂದರೆ, ದ್ರವ್ಯಾಂತರಣ ಅಂತಂದ್ರೆ ಐಸೋಟೋಪುಗಳ ಉತ್ಪಾದನೆ ಅಂತ ಕರಿತೀವಿ. ದ್ರವ್ಯಾಂತರಣ ಅಂತಕ್ಕಂಥ ಟಾಪಿಕ್ ಐಸೋಟೋಪುಗಳ ಉತ್ಪಾದನೆ. ನೆಕ್ಸ್ಟ್ ಕ್ವಶನ್, ನ್ಯೂಕ್ಲಿಯರ್ ಕ್ರಿಯಾಕಾರಿಯ ಕ್ರಾಂತಿ ಸ್ಥಿತಿಯನ್ನು ಕಾಪಾಡಲು ಬಳಸ್ತಕ್ಕಂಥದ್ದು ನಿಯಂತ್ರಣ ಸರಳುಗಳನ್ನು ಬಳಸ್ತೀವಿ. ಏನನ್ನು ಬಳಸ್ತೀವಿ ಅಂತಂದ್ರೆ ನ್ಯೂಕ್ಲಿಯರ್ ಕ್ರಿಯಾಕಾರಿಗಳಂದ್ರೆ ಕೆಲವೊಂದಿಷ್ಟು ಜಾಗದಲ್ಲಿ ಇದನ್ನು ಬಳಸ್ತೀವಿ ನಾವು. ನ್ಯೂಕ್ಲಿಯರ್ ಕ್ರಿಯಾಕಾರಿ ಕ್ರಾಂತಿ ಸ್ಥಿತಿಯನ್ನು ಕಾಪಾಡಲು ಏನನ್ನು ಬಳಸ್ತೀವಿ ಅಂತಂದ್ರೆ ನಿಯಂತ್ರಣ ಸರಳುಗಳನ್ನು ಬಳಸ್ತೀವಿ. ಒಂದು ನೀಳ ತರಂಗದ ದೂರ 1 ಸೆಂಟಿಮೀಟರ್ ಮತ್ತು ಗಾಳಿಯಲ್ಲಿ ಅದರ ವೇಗ 330 ಮೀಟರ್ ಪರ್ ಸೆಕೆಂಡ್. ಈ ತರಂಗದ ಆವರ್ತ ಸಂಖ್ಯೆ ನೇರವಾಗಿರ್ತಕ್ಕಂಥದ್ದು, ಇದನ್ನು ನೀವು ನೆನಪಿಟ್ಟುಕೊಂಡ್ರು ಬರ್ತದ. 33 ಇಂಟು 10 cube hertz ಅಂತ ಕರಿತೀವಿ, ಅಥವಾ 33 ಗುಂಡ್ಲೆ 10 ಕ್ಯೂಬ್ ಹರ್ಟ್ಸ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ದ್ಯುತಿ ತಂತುಗಳು ಸಂಪರ್ಕಗಳಲ್ಲಿ ಬಳಸ್ತಕ್ಕಂಥ ಡಯೋಡ್ ಯಾವ್ದ್ರಿ? ಲೇಸರ್ ಡಯೋಡನ್ನು ಬಳಸ್ತಾರ. ನೆನ್ಪಿಟ್ಟುಕೋರಿ, ತುಂಬ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ದ್ಯುತಿ ತಂತು ಸಂಪರ್ಕಗಳಲ್ಲಿ ಬಳಸ್ತಕ್ಕಂಥ ಡಯೋಡ್ ಯಾವ್ದಂತಂದ್ರೆ ಲೇಸರ್ ಡಯೋಡ್ ಅಂತೇಳಿ ಕರಿತೀವಿ. ಕೆಲವೊಂದಿಷ್ಟು ನೇರ ಡೈರೆಕ್ಟ್ ಕ್ವಶನ್ ಇರ್ತವ. ನಾನು ನಿಮಗೆ ಒಂದು 100ಲಿಂತ 200 ಕ್ವಶನ್ಗಳನ್ನು, ಅಂದ್ರೆ ಈಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡಿ ಟಿಇಟಿಗಂತೂ ಆಯಿತು, ಇನ್ನು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಇರ್ತಕ್ಕಂಥ ಒಂದು 200ಕ್ಕಿಂತ 250 ಪ್ರಶ್ನೆಗಳು ನನ್ನ ಹತ್ರ ಅದಾವ. ಆ ಒಂದು ಪ್ರಶ್ನೆಗಳನ್ನು ಒನ್ ಲೈನರ್ ಮೂಲಕ, ಅಂದ್ರೆ ಒಂದೇ ವಾಕ್ಯದಲ್ಲಿ ನಿಮಗೆ ಒಂದು ಕ್ಲಾಸ್ ಮಾಡಿ ಹೇಳ್ಕೊಡ್ತೀನಿ. ಅಂದ್ರೆ ಮುಂಬರ್ತಕ್ಕಂಥ ಎಕ್ಸಾಮ್ಗೂ ಅವು ನಿಮಗೆ ಹೆಲ್ಪ್ಫುಲ್ ಆಗ್ತವೆ. ಫಸ್ಟಿಗೆ ಇವು ಆಗಲಿ ಕ್ಲಾಸ. ದ್ವಿತೀಯ ತಂತು ಸಂಪರ್ಕಗಳಲ್ಲಿ ಬಳಸ್ತಕ್ಕಂಥ ಡಯೋಡ್ ಲೇಸರ್ ಡಯೋಡ್. ಮೂಲ ವಸ್ತು ಮತ್ತು ಪ್ರತಿಫಲಿತ ಧ್ವನಿಗಳ ನಡುವೆ ಇರತಕ್ಕಂತಹ ಅಂತರದಿಂದ, ಅಂಶದಿಂದ ಅಲ್ಲ, ಅದು ರಾಂಗ್ ಟೈಪಿಂಗ್ ಮಿಸ್ಟೇಕ್ ಆಗೈತಿ. ಅಂತರದಿಂದ ಅಂದ್ರೆ ಪ್ರತಿಧ್ವನಿ ಉಂಟಾಗಕ್ಕ ವಸ್ತುಗಳ ನಡುವಿನ ದೂರ ಎಷ್ಟು ಇರ್ಬೇಕ್ರಿ ಸರ್ ಅಂತ ಕೊಟ್ಟಾನ. ಅಂತರ ಗರಿಷ್ಠ 17 ಮೀಟರ್ ಇರಬೇಕು. ಭಾಳ ಇಂಪಾರ್ಟೆಂಟ್. ಆಗಾಳೆ ನಾವು ಟಾಪಿಕ್ ಡಿಸ್ಕಷನ್ ಮಾಡಿವಲ್ಲ, ಅದ್ರಾಗೆ ಬರ್ತೈತಿ. ಓಕೆ, ಒಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿ ಅದಕ್ಕೆ ಸಂಬಂಧಪಟ್ಟಂತ ನೋಡೋಣ. ಯಾಕಂದ್ರೆ ಕ್ವಶನ್ ಕೇಳೋಣ ಅಂದ್ರೆ ಅದರ ಮಾಹಿತಿನ ನಾವು ನೋಡ್ಬೇಕಾಗ್ತದ. ಇಲ್ಲಿ ನೋಡ್ರಿ, ಪ್ರತಿಧ್ವನಿ ಶಬ್ದದ ಸಂವೇದನೆಯು ನಮ್ಮ ಮೆದುಳನ್ನು, ಭಾಳ ಇಂಪಾರ್ಟೆಂಟ್ ಪಾಯಿಂಟ, ಒಂದೊಂದು ಪಾಯಿಂಟ್ ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತವ. ಶಬ್ದದ ಸಂವೇದನೆಯು ನಮ್ಮ ಮೆದುಳನ್ನು 0.15 ಮತ್ತೊಂದು ಪ್ರತಿಧ್ವನಿಯನ್ನು ಕೇಳಲು ಮೂಲ ಶಬ್ದ ಮತ್ತು ಪ್ರತಿಫಲಿಸಿದ ಶಬ್ದಗಳ ನಡುವಿನ ಕಾಲ ಗರಿಷ್ಠ ಎಷ್ಟಿರ್ಬೇಕ್ರಿ? 0.1 ಸೆಕೆಂಡ್ ಇರಬೇಕು. ಎಷ್ಟಿರಬೇಕು? 0.1 ಸೆಕೆಂಡ್. ಅದನ್ನು 0.1 ಸೆಕೆಂಡ, ಇದು ಎಸ್ ಅಲ್ಲ, ಅದು 0.1 ಸೆಕೆಂಡ ಇರಬೇಕು. ಕ್ವಶನ್ ಕೇಳೋಣ, ಎಷ್ಟಿರ್ಬೇಕು ರೀ? 0.1 ಸೆಕೆಂಡ್ ಇರಬೇಕು. ನಿಗದಿತ ತಾಪದಲ್ಲಿ ಅಂದರೆ ಗಾಳಿಯಲ್ಲಿ 22 ಡಿಗ್ರಿ ಶಬ್ದ ವೇಗ, ಅಂದ್ರೆ ನಿಗದಿತ ತಾಪಮಾನದಲ್ಲಿ ಗಾಳಿಯಲ್ಲಿ 22 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ಶಬ್ದದ ವೇಗ 344 ಮೀಟರ್ ಪರ್ ಸೆಕೆಂಡ್ ಇರ್ತದ. ಇದನ್ನು ಕೇಳೋಣ, ಹೌದಾ? ಶಬ್ದವು ತಡೆಯನ್ನು ತಲುಪಿ ಪ್ರತಿಫಲಿಸಿದಾಗ ನಂತರ ಕೇಳುಗನ ಕಿವಿಯನ್ನು 0.1 ಸೆಕೆಂಡ್ಗಳಲ್ಲಿ ತಲುಪ್ತೈತಿ. I repeat sentence, ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ನಿಗದಿತ ತಾಪದಲ್ಲಿ ಅಂದರೆ ಗಾಳಿಯಲ್ಲಿ 22 ಡಿಗ್ರಿ ಸೆಲ್ಸಿಯಸ್, 22 ಡಿಗ್ರಿ ಸೆಲ್ಸಿಯಸ್ನಲ್ಲಿ ನಿಗದಿತ ತಾಪ ಇದು. ಇನ್ನು ಇದ್ರಾಗ ಶಬ್ದದ ವೇಗ 344 ಮೀಟರ್ ಪರ್ ಸೆಕೆಂಡ್ನಲ್ಲಿ ಶಬ್ದವು ತಡೆಯನ್ನು ತಲುಪಿ ಪ್ರತಿಫಲನದ ನಂತರ ಕೇಳುಗನ ಕಿವಿಯನ್ನು ಎಷ್ಟರಾಗ ತಲುಪ್ತೈತ್ರಿ? 0.1 ಸೆಕೆಂಡ್ಗಳಲ್ಲಿ ತಲುಪ್ತದ. ಇದು ಕ್ವಶನ್ ಆಗೈತಿ. ಆದ್ದರಿಂದ ಶಬ್ದವು ಆಕರ ಬಿಂದುವಿನಿಂದ ಪ್ರತಿಫಲಿಸುವ ಮೇಲ್ಮೈಗೆ ಬಡಿದು ಹಿಂದಿರುಗಿದ ನಂತರ ಅದು ಚಲಿಸಿದ ಒಟ್ಟು ಗರಿಷ್ಠ ದೂರ ಅಂತ ಕೇಳ್ತಾನೆ. ಈ ಫಾರ್ಮುಲಾ ನೆನ್ಪಿಟ್ಕೋಬಿನ್ರಿ. 344 metre per second into 0.1 second 34.4 metre ಅಂತ ಕರಿತೀವಿ. ಫಿಕ್ಸ್ ವ್ಯಾಲ್ಯೂ ಇದು.
ಇದನ್ನು ನೆನಪಿಟ್ಕೊಂಡ್ಬಿಟ್ರೆ ಸಾಕು. ಇನ್ನು ಬೇರೆ ಬೇರೆ ಪ್ರತಿಧ್ವನಿಗಳಂದ್ರೆ ರಿಫ್ಲೆಕ್ಷನನ್ನು ಕೇಳಕ್ಕೆ ಕ್ವಶನ್ ನಮಗಿದು ಕ್ಯಾನ್ಸರ್. ಈಗ ಬೇರೆ ಬೇರೆ ಪ್ರತಿಧ್ವನಿಗಳನ್ನು ಕೇಳಲು ತಡೆಯ ಆಕಾರದಿಂದ ಕನಿಷ್ಠ ಅರ್ಧದಷ್ಟು ಅಂದರೆ 17.2 ಮೀಟರ್ ದೂರ. ಪ್ರಶ್ನೆ ಇದನ್ನೇ ಕೇಳೋಣ. ವಸ್ತುಗಳ ಅಂತರ ಎಷ್ಟು ಇರ್ಬೇಕ್ರಿ ಅಂದ್ರೆ 17.2, ಅಲ್ಲಿ 17 ಐತಂತೈತಿ. ಓಕೆ, ನಡೀತೈತಿ, ಹೆಚ್ಚು ಕಮ್ಮಿ approximately is the right answer. 17 metre ಇರಬೇಕು. ಇನ್ನು ಗುಂಡಿನ ಸರಣಿಯ ಪ್ರತಿಫಲನ ಮೇಲ್ಮೈಗಳಾದ, ಸಾರಿ ಗುಂಡಲ್ಲದು, ಗುಡುಗಿನ ಸರಣಿಯ ಪ್ರತಿಫಲನ ಮೇಲ್ಮೈಗಳಾದ ಮೋಡಗಳು ಮತ್ತು ನೆಲ ಇವುಗಳ ನಡುವಿನ ಹಲವು ಬಾರಿ ಶಬ್ದದ ಅನುಕ್ರಮ ಪ್ರತಿಫಲನಗಳಿಂದ ಉಂಟಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ನಾವು ನೋಡಿವಿ. ಓಕೆ, ಇಷ್ಟು ಮಾಹಿತಿ. ಮತ್ತು ಕೆಲವೊಂದಿಷ್ಟು ಮಾಹಿತಿ ಬಂತಂದ್ರೆ ನಿಮ್ಗೆ ಕೂಡ ನಾನು ಆ ಒಂದು ಮಾಹಿತಿಯನ್ನು ಹಂಚ್ಕೋತೀನಿ. ಸರಿ, ಪ್ರಶ್ನೆ ಕೇಳಿದ್ದು 17 ಮೀಟರ್ ಇದ್ದಾಗ. ಇನ್ನು ನೆಕ್ಸ್ಟ್, ವಿದ್ಯುತ್ ಬಲ್ಬ್ಗಳಲ್ಲಿ ಟಂಗ್ಸ್ಟನನ್ನು ಯಾಕೆ ಬಳಸ್ತಾರ? ಸಿಂಪಲ್ ಕ್ವಶನ್ ಐತಿ. ಅಧಿಕ ರೋಧ ಮತ್ತು ಹೆಚ್ಚು ಕರಗುವ ಬಿಂದುವನ್ನು ಹೊಂದಿದೆ. ನೋಡ್ರಿ, ವಿದ್ಯುತ್ ಬಲ್ಬ ಅಲ್ಲಿರ್ತಕ್ಕಂಥ ಬಲ್ಬ್ನಲ್ಲಿ ಕಂಡು ಹಿಡಿದಿದ್ದ ಉದ್ದೇಶನೇ ಅದೇ. ಬಲ್ಬ್ ಕಂಡು ಹಿಡಿರ್ತಕ್ಕಂಥ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ವಿಜ್ಞಾನಿ ಎಷ್ಟೋ ಸಲ ಪ್ರಯತ್ನಗಳನ್ನು ಮಾಡಿ ವಿಫಲವಾಗಿ ನಂತರ ಟಂಗ್ಸ್ಟನ್ ಎಂತಕ್ಕಂಥ ಒಂದು ಮೂಲ ಧಾತುವನ್ನು ಕಂಡುಹಿಡಿದು ಆ ಬಲ್ಬ್ನಲ್ಲಿ ಅಂದ್ರೆ ಅದು ಎಷ್ಟೇ ವಿದ್ಯುತ್ತನ್ನು ಒದಗಿಸಿದ್ರೆ, ಅಂದ್ರೆ ಎಷ್ಟೇ ಒಂದು ಉಷ್ಣವನ್ನು ಒದಗಿಸಿದ್ರೆ ಬೇಗ ಕರಗಬಾರ್ದು ಅಂತಕ್ಕಂಥ ಒಂದು ಹೆಚ್ಚು ಕರಗ್ತಕ್ಕಂಥ ಬಿಂದುವನ್ನು ಹೊಂದಿರತಕ್ಕಂತಹ ಧಾತುವನ್ನು ಕಂಡುಹಿಡಿದು ಆ ಒಂದು ಏನು ಮಾಡ್ತಾನೆ ಅಲ್ಲಿ ಬಳಸಿ ನಮಗೆ ಬೆಳಕನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಅದಕ್ಕೆ ಇಲ್ಲಿ ಅಧಿಕ ರೋಧ ಮತ್ತು ಹೆಚ್ಚು ಕರಗತಕ್ಕಂಥ ಬಿಂದು ಯಾವುದೈತಿ ಟಂಗ್ಸ್ಟನ್ ಧಾತುವಿಗೆ ಇದೆ. ಹೌದಾ? ಟಂಗ್ಸ್ಟನ್ ಬಗ್ಗೆ ನೋಡ್ರಿ, ಮೊಬೈಲ್ ಅಂತೂ ನಮ್ಮ ಕೈಯಾಗಿದ್ದೇ ಇರ್ತೈತಿ, ಹೌದಾ? ನೀವು ಮೊಬೈಲ್ ಇರಲಿ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಲಿ, ನಿಮ್ಮ ಹತ್ರ ಏನೇ ಇರಲಿ, ಟೆಕ್ನಾಲಜಿಯನ್ನು ನೀವು ಯಾವ ರೀತಿ ಬಳಕೆ ಮಾಡ್ತಿರಲ್ಲ ಅದೇ ರೀತಿ ನಿಮಗದು ರಿಫ್ಲೆಕ್ಟ್ ಆಗ್ತೈತಿ. ಯಾಕಂದ್ರೆ ನ್ಯೂಟನ್ ಚಲನೆಯ ಮೂರನೇ ನಿಯಮ, ಆ್ಯಕ್ಷನ್ ಟು ರಿಯಾಕ್ಷನ್ ಅಂತ ಕರಿತೀವಲ್ಲ ನಾವು, ಯಾವುದೇ ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಇದ್ದೇ ಇರ್ತೈತಿ. ನೀವು ಯಾವ ರೀತಿ ಒಂದು ವಸ್ತುವನ್ನು, ಒಂದು ಪರಿಕಲ್ಪನೆಯನ್ನಾಗಿರ್ಬೋದು, ಒಂದು ವಸ್ತುವನ್ನಾಗಿರ್ಬೋದು, ಅದರ ಜೊತೆಗೆ ನೀವು ಹೆಂಗೆ ಹೋಗ್ತೀರಿ ಅದೇ ನಿಮಗೆ ವಾಪಸ್ ಕೊಡ್ತೈತಿ. ನೀವು ನಾಲೆಜನ್ನು ಪಡ್ಕೊಳ್ಳೋಕೆ ಅದನ್ನು ಬಳಕೆ ಮಾಡಿರಿ, ಅದು ವಾಪಸ್ ನಿಮ್ಗೆ ನಾಲೆಜನ್ನೇ ಕೊಡ್ತೈತಿ ಹೊರತು ಕೆಟ್ಟದ್ದನ್ನು ಕೊಡಂಗಿಲ್ಲ. ನೆನ್ಪಿಟ್ಕೋರಿ, ಅದನ್ನು ಹೆಂಗೆ ಬಳಕೆ ಮಾಡಬೇಕು ಅದು ನಿಮಗೆ ಬಿಟ್ಟಿದ್ದು. ನೋಡಿರಿ, ಟಂಗ್ಸ್ಟನ್ನ ಕೆಮಿಕಲ್ ಎಲಿಮೆಂಟ, ಹೌದಾ? ನೋಡಿರಿ, tungsten is a chemical element, it has symbol W ಅಂತ ಕರಿತೀವಿ ಸರ್. ಡಬ್ಲ್ಯೂ ಅಂದ್ರೆ ಉಲ್ಟ್ರಮೈಟ್ರಿ, ನೆನ್ಪಿಟ್ಕೋರಿ, ಎಕ್ಸಾಮ್ದ ಕ್ವಶನ್ ಆಗೈತ್ರಿ ಇದನ್ನು. ಅಟಾಮಿಕ್ ನಂಬರ್ 74, 74 ಒಂದು ನೆನ್ಪಿಟ್ಕೋರಿ, ಟಂಗ್ಸ್ಟನ್ದು 74. ಗೋಲ್ಡ್ ಎರಮ್ ಅಂತ ಕರಿತೀವಿ, ಅದರದ್ದು 79. ಮರ್ಕ್ಯೂರಿ Hg ಅಂತ ಕರಿತೀವಿ, ಅದರದ್ದು 80. ಮೂರು ಎಲಿಮೆಂಟ್ಗಳು ಇಲ್ಲೇ ನಾವು ನೆನಪು ಮಾಡ್ಕೊಂಡ್ಬಿಟ್ವಿ. Yes, symbol W. Melting point ನೋಡ್ರಿ, 3422 ಡಿಗ್ರಿ ಸೆಲ್ಸಿಯಸ್, ಅಷ್ಟು ಒಂದು ಹೈ ಇದ್ರಾಗ ಅದು ಮೆಲ್ಟ್ ಆಗ್ತೈತಿ. ಅದಕ್ಕೆ ಆ ಟಂಗ್ಸ್ಟನನ್ನು ನಾವು ವಿದ್ಯುತ್ ಕ್ಷೇತ್ರದಲ್ಲಿ ಬಳಸ್ತೀವಿ. ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ.
What is tungsten use for? Electrodes, heating elements and field emitters and as filaments in light bulbs and cathode ray tubes. ಬಹಳ ಜಾಗದಲ್ಲಿ ನಾವು ಅದನ್ನು ಬಳಸ್ತೀವಿ. ಸರಿ, ನೆಕ್ಸ್ಟ್ ಕ್ವಶನ್. ಪ್ಲಿಂಟ್ ಗಾಜು ತಯಾರಿಕೆಯಲ್ಲಿ ಸಿಲಿಕಾಗೆ ಬೆರೆಸ್ತಕ್ಕಂಥ ಕಚ್ಚಾ ವಸ್ತು ನೇರವಾಗಿ ಗ್ಲಾಸ್ಗೆ ಸಂಬಂಧಪಟ್ಟಂತೆ ಕ್ವಶನ್ ಐತಿ. ಸೀಸದ ಆಕ್ಸೈಡನ್ನು ಬಳಸ್ತೀವಿ. ಏನನ್ನ ಬಳಸ್ತೀವಿ? ಒನ್ ಲೈನರ್ ಕ್ವಶನ್ ಐತಿ. ಸೀಸದ ಆಕ್ಸೈಡನ್ನು ಪ್ಲಿಂಟ್ ಗಾಜು ತಯಾರಿಕೆಯಲ್ಲಿ ನಾವು ಸಿಲಿಕಾಗೆ ಬೆರೆಸ್ತೀವಿ. ಇದು ಬೆರೆಸ್ತಕ್ಕಂಥ ಕಚ್ಚಾ ವಸ್ತು. ಕ್ಯೂರಿಂಗ್ ಸಮಯದಲ್ಲಿ ನೀರನ್ನು ಹೀರಿಕೊಳ್ತಕ್ಕಂಥ ಸಿಮೆಂಟಿನ ಘಟಕಗಳು ನೋಡ್ರಿ. ಬಿಲ್ಡಿಂಗ್ ಕ್ಯೂರಿಂಗ್ ಆಗೋ ಮುಂದೆ ಎಷ್ಟು ನಾವೇನೆಲ್ಲ ಕೆಲವೊಂದಿಷ್ಟು ಪ್ರಶ್ನೆಗಳು ನಮ್ಮ ನಿತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆಯೇ ಕೇಳ್ತಾನ. ಇಲ್ಲಿ ಕ್ಯೂರಿಂಗ್ ಸಮಯದಲ್ಲಿ ನೀರನ್ನು ಹೀರಿಕೊಳ್ತಕ್ಕಂಥ ಸಿಮೆಂಟಿನ ಘಟಕಗಳು ಯಾವ್ದು ಸರ್ ಅಂತಂದ್ರೆ ಒಂದು ಕ್ಯಾಲ್ಸಿಯಂ ಇರ್ತದ ಮತ್ತು ಅಲ್ಯೂಮಿನಿಯಂ ಸಿಲಿಕೇಟ್ ಇರ್ತದ. ಹೌದಾ? ಒಂದು ಕ್ಯಾಲ್ಸಿಯಂ ಮತ್ತು ಅಲ್ಯೂಮಿನಿಯಂ ಸಿಲಿಕೇಟ್ ಅಂತಕ್ಕಂಥ ವಸ್ತುಗಳು ಕ್ಯೂರಿಂಗ್ ಸಮಯದಲ್ಲಿ ನೀರನ್ನು ಹೀರಿಕೊಳ್ತಕ್ಕಂಥ ಸಿಮೆಂಟಿನ ಘಟಕಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್, ಒಂದೇ ಗುಂಪಿಗೆ ಸೇರಿದ ಮೂಲ ವಸ್ತುಗಳು ನೋಡಿ, ಎಷ್ಟು ಮಜಾ ಐತಿ ಇದು, ಪಟಕನೆ ಗೊತ್ತಾಗಂಗಿಲ್ಲ ಕ್ವಶನ್. ಹೌದಾ? Boron, carbon, aluminium, helium wrong. Hydrogen, lithium, beryllium, boron wrong. Lithium, calcium, sodium, potassium wrong. Beryllium, calcium, magnesium, beryllium. ಹೌದಾ? ನೋಡ್ರಿ, ಇವು ಯಾಕೆ ಸರಿ ಅಂತಂದ್ರೆ ನೆನ್ಪಿಟ್ಕೋರಿ, ಬೆರಿಲಿಯಮ್, ಕ್ಯಾಲ್ಸಿಯಮ್, ಮ್ಯಾಗ್ನೀಷಿಯಮ್, ಬೇರಿಯಂ, ಲಾಸ್ಟ್ನೇದು ಬೇರಿಯಂ ಐತಿ. ಇವು ಯಾಕೆ ಸರಿ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಕಾರಣ ನಿಮಗೆ ಕೊಡ್ತೀನಿ ನಾನು. ನೋಡ್ರಿ, ಲಾಸ್ಟ್ ಆಪ್ಷನಲ್ಲಿ ಇರ್ತಕ್ಕಂಥದ್ದು the alkaline earth metals ಅಂತ ಕರಿತೀವಿ. ಅರ್ತ್ ಮೆಟಲ್ಸ್ ಬೇರೆ, ಅಲ್ಕಲೀನ್ ಬೇರೆ, ಹೌದಾ? ಇನ್ನು ಅಲ್ಕೈನ್ ಬೇರೆ. ಈಗ ನಾವು ಪಿರಿಯಾಡಿಕ್ ಟೇಬಲಲ್ಲಿ ಕೆಲವೊಂದಿಷ್ಟು ಪಾರ್ಟ್ಸ್ಗಳನ್ನ ಮಾಡ್ಕೊತ ಹೋಗ್ತೀವಿ. ಅಂದ್ರೆ ಭೂ ತೊಗಟೆಯ ಮೇಲೆ ದೊರೆಯತಕ್ಕಂಥ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ವಸ್ತುಗಳು. ಆಮೇಲೆ ಈ ರೀತಿ ಪಿರಿಯಾಡಿಕ್ ಟೇಬಲ್ ಓದೋ ಮುಂದೆ ನಿಮಗೆ ಗೊತ್ತೇ ಇರ್ತೈತಿ. ಸುಮ್ಮನೆ ಯಾಕದು ಅಂತ ಪಟಕ್ಕನೆ ಇಂಥ ಕ್ವಶನ್ ಗೊತ್ತಾಗೋದಿಲ್ಲ, ಓದಿರ್ತೀವಿ. ಬಟ್ ಕೆಲವೊಂದು ಸಲ ನಮ್ಮ ಮೈಂಡ್ನಾಗ ಕನ್ಫ್ಯೂಷನ್ ಉಂಟಾಗ್ತೈತಿ. ಅದಕ್ಕೆ ಈ ಕ್ವಶನ್ಗಳು ಕೆಲವೊಂದು ಸಲ ಗೊತ್ತಾಗಂಗಿಲ್ಲ ಅಷ್ಟೇ. The alkaline earth metals ಅಂತ ಕರಿತೀವಿ. R6 ಎಷ್ಟು ಅದಾವ? 6. Chemical elements in group 2 of the ಎಷ್ಟು? ಎರಡನೇ group of the periodic table. ಎಷ್ಟನೇ ಗ್ರೂಪ್ ರೀ? ಅದೇ ರೀ, ಒಂಚೂರು ನಾವು ರಿವಿಷನ್ ಮಾಡ್ಕೊಂಬಿಟ್ರೆ ಮತ್ತೆ ಅದು ನೆನಪಾಗ್ತೈತಿ. ಈಗಾಗಲೇ ಆಲ್ಮೋಸ್ಟ್ ಓದೇ ಇರ್ತೀರಿ, ಮತ್ತು ಒಳ್ಳೆ ಆ ಪಾಯಿಂಟ್ಗಳು ನಮ್ಮ ರಿವಿಷನ್ ಆದ್ರೆ ಮತ್ತೆ ದೀರ್ಘಕಾಲಕ್ಕೆ ನೆನಪಿಟ್ಕೊಳಕ್ಕೆ ನಮಗೆ ಹೆಲ್ಪ್ ಮಾಡ್ತಾವೆ. They are beryllium, ಸಂಕೇತ ಬಿ, ಸಂಕೇತನ ನೆನಪಿಟ್ಕೋರಿ. ಈಗ ಎಲಿಮೆಂಟ್ ಕೇಳೋಣ, ನಾಳೆಗೆ ಏನು ಮಾಡ್ಬೋದು? ಬರೀ ಸಂಕೇತ ಕೇಳ್ಬೋದು. ಹೌದಾ? They are beryllium ಸಂಕೇತ BE, magnesium ಸಂಕೇತ Mg, calcium ಸಂಕೇತ Ca, strontium ಸಂಕೇತ SR, barium ಸಂಕೇತ BE, ತದನಂತರ ರೇಡಿಯಂ ಸಂಕೇತ RA ಅಂತಕ್ಕಂಥದ್ದು. ಇವು ಅಲ್ಕೈನ್ ಅರ್ತ್ ಮೆಟಲ್ ಅಂತ ಕರಿತೀವಿ. ಅದಕ್ಕೆ ಆ ಒಂದು ಗುಂಪಿನಲ್ಲಿರ್ತಕ್ಕಂಥದ್ದು. ಹೌದಾ? ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ 4. Okay, next question.
Beryllium, calcium, magnesium, barium. ಸರಿ. ಸೆರಾಮಿಕ್ ವಸ್ತುಗಳು ತಯಾರಿಸುವಾಗ ಉಂಟಾಗುವ ಬಿರುಕುಗಳನ್ನು ನಿವಾರಿಸಲು ಸೇರಿಸಲಾಗ್ತಕ್ಕಂಥ ವಸ್ತುಗಳು ಫ್ರಂಟ್ ಮತ್ತು ಕ್ವಾರ್ಟ್ಸ್ ಅಂತ ಕರಿತೀವಿ. ಎಕ್ಸಾಮ್ದ ಕ್ವಶನ್ ಆಗಿತ್ತು ಇದನ್ನು. ಪ್ರಿಂಟ್ಸ್ ಮತ್ತು ಕ್ವಾರ್ಟ್ಸ್ ಅಂತ ಕರಿತೀವಿ, ನೆನ್ಪಿಟ್ಕೋರಿ. ಸೆರಾಮಿಕ್ ವಸ್ತುಗಳನ್ನು ತಯಾರು ಮಾಡ್ತೀವಲ್ಲ, ಆ ಒಂದು ಸೆರಾಮಿಕ್ ವಸ್ತುಗಳನ್ನು ತಯಾರಿಸುವಾಗ ಉಂಟಾಗ್ತಕ್ಕಂಥ ಬಿರುಕುಗಳನ್ನು ನಿವಾರಿಸಲು ಸೇರಿಸಲಾಗ್ತಕ್ಕಂಥ ವಸ್ತುಗಳು ಯಾವುದು ಅಂತಂದ್ರೆ ಪ್ರಿಂಟ್ ಮತ್ತು ಕ್ವಾರ್ಟ್ಸ್ ಅಂತೇಳಿ ಕರಿತೀವಿ. ಓಕೆ. ಸಿಲಿಕಾನ ಎಲೆಕ್ಟ್ರಾನಿಕ್ ವಿನ್ಯಾಸಕಯಾನ 1s2 2, 2s2 2, 2p6, 3s2, 3p2 ಅಂಥೇಳಿ ಅದನ್ನು ಕರಿತೀವಿ. ನಾರ್ಮಲ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನಲ್ಲಿ ಬರ್ತಕ್ಕಂಥ ಟಾಪಿಕ್. ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಬಳಸುವುದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡನ್ನು ಬಳಸ್ತೀವಿ. ಒನ್ ನೆನ್ಪಿಟ್ಕೋರಿ. ನೋಡ್ರಿ, ಈ ಟಾಪಿಕ್ ಮೇಲೆ ಹೋದಷ್ಟು ಕ್ವಶನ್ ಆಗೈತಿ, ಆದ್ರೆ ಡಿಫ್ರೆಂಟ್ ಆಗಿ ಕ್ವಶನ್ ಕಾಣ ಅಷ್ಟೇ, ಹೌದಾ? ಸೋಡಿಯಂ ಇದು ಸಾಬೂನು ಸೋಪುಗಳಲ್ಲಿ ಬಳಸ್ತಕ್ಕಂಥ ಒಂದು ಇದ್ರ ಮೇಲೆ ಕೇಳಿದ್ದ. ಇಲ್ಲೇನು ಕ್ಯಾನ, ಸಾಬೂನೀಕರಣದಲ್ಲಿ ಕೊಬ್ಬು ಮತ್ತು ಎಣ್ಣೆಗಳನ್ನು ತಟಸ್ಥೀಕರಣಗೊಳಿಸಲು ಬಳಸ್ತಕ್ಕಂಥದ್ದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡನ್ನು ನಾವು ಬಳಸ್ತೀವಿ. ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಸಂಖ್ಯೆ ಇದು ಫಾರ್ಮುಲಾ ನೆನ್ಪಿಟ್ಕೋರಿ. ಕೆಲವೊಂದ್ಸಲ ಫಾರ್ಮುಲಾನು ಕೇಳ್ತಿರ್ತಾನೆ, ಕೆಲವೊಂದಿಷ್ಟು ಫಾರ್ಮುಲಾಗಳು ನಮಗೆ ಭಾರಿ ಪರ್ಫೆಕ್ಟ್ ಇರಬೇಕು, ಹೌದಾ? Cl2, H2SO4, KOH ಅಂತ ಐತಿ, ಹೌದಾ? Na2CO3, CuSO4, FeS, Fe2SO4, ಕೆಲವೊಂದಿಷ್ಟು ಫಾರ್ಮುಲಾಗಳನ್ನು ನಿಮಗೆ ಕೊಡ್ತೀನಂತ. ಸಪ್ರೇಟ್ ಆಗದ ಕ್ಲಾಸ್ ಮಾಡಿ ಯಾವ ಫಾರ್ಮುಲಾಗಳನ್ನು ನಾವು ಎಲ್ಲಿ ಬಳಸ್ತೀವಿ ಮತ್ತು ನಮ್ಮ ನಿತ್ಯ ಜೀವನದಲ್ಲಿ ಅವುಗಳ ಬಳಕೆ ಎಲ್ಲೈತಿ ಅಂತೇಳಿ ನಾನು ನಿಮಗೆ ಒಂದು ಚಾರ್ಟ್ ಐತಿ, ಆ ಚಾರ್ಟ್ ಮೂಲಕ ನಿಮಗೆ ಇವೆಲ್ಲ ಕ್ಲಾಸ್ ಆಗಿಂದ ಒಂದು ಚಿಕ್ಕದಾಗಿರ್ತಕ್ಕಂಥ ಚಾರ್ಟ್ ಕೊಡ್ತೀನಿ ಅಂತ ಅಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತೈತಿ. ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ನೋಡ್ರಿ, KOH ಇದರ ಫಾರ್ಮುಲಾ ಅಂತ ಕರಿತೀವಿ ನಾವು. IUPAC ನೋಡ್ರಿ, IUPAC ಏನು ಮಾಡ್ತೈತಿ? ಹೆಸರುಗಳನ್ನ ಕೊಡ್ತೈತಿ, ಮೂಲ ವಸ್ತುಗಳಿಗೆ ಹೆಸರುಗಳನ್ನ ಕೊಡೋದು, ಚೇಂಜ್ ಮಾಡೋದು ಯಾವ್ದು ಮಾಡ್ತೈತಿ? IUPACನೇ ಮಾಡ್ತದ. ಇದ್ರ ಮೇಲೇನು ಕ್ವಶನ್ ಆಗೈತಿ. ಓಕೆ ನೋಡಿ, ಪ್ರತಿಯೊಂದು ಯಾಕೆ ನಮಗೆ ಕ್ವಶನ್ ಪೇಪರ್ ಬಿಡಿಸ್ಬೇಕಂತಂದ್ರೆ ಪ್ರತಿಯೊಂದು ಕ್ವಶನ್ನಿಂದ ನಾಲೆಜ್ ಬರ್ಕೋತ ಹೋಗ್ತೈತಿ. ಕ್ವಶನ್ ಏನು ಕ್ಯಾನ, ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಬಗ್ಗೆ ಕ್ವಶನ್ ಕ್ಯಾನ ಅಂದ್ರೆ ಎಣ್ಣೆ ಮತ್ತು ಕೊಬ್ಬುಗಳನ್ನ ನಾವು ಅದರ ಒಂದು ಎಲಿಮೆಂಟ್ ಬಗ್ಗೆ ಕ್ವಶನ್ ಕ್ಯಾನ, ಹೌದಾ? ಅದರದ್ದು ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ನಾವು ಮತ್ತೆ ಏನು ಮಾಡಿದ್ದೀವಿ, ಅದರದ ಸೂತ್ರನೂ ನೋಡಿವಿ, ಹೌದಾ? ಸೂತ್ರ ನೋಡಿ ಮತ್ತು ನಮ್ಮ ಕಣ್ಣಿಗೆ ಏನು ಬಿತ್ತು ಮಗ್ಲ, IUPACನೂ ಬಿತ್ತು, ಹೌದಾ? IUPACನೂ ಎಕ್ಸಾಮ್ದಾಗ ಕ್ವಶನ್ ಆಗೈತೆ ಅಂದ್ರೆ ಈ ಒಂದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಂಬಂಧಪಟ್ಟಂಥ ಒಂದು ಸಂಸ್ಥೆ ಇದು IUPAC. ಇದನ್ನು TETನಾಗ ಕ್ವಶನ್ ಆಗೈತಿ. ಎಲ್ಲಿ ಬೇಕು ನಾಲೆಜ್ ನಮ್ಮ ಕ್ವಶನ್ ಪೇಪರ್ಗಳನ್ನ ಬಿಡ್ಸ್ಕೋತ ಬಿಡ್ಸ್ಕೋತ ಹೆಂಗೆ ಹೋಗ್ತೀವಲ್ಲ ಅಷ್ಟೇ ನಮ್ಮ ಒಂದು ಜ್ಞಾನ ಹೆಚ್ಚಾಗ್ತಾನೆ ಹೋಗ್ತೈತಿ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಒನ್ ನೆನ್ಪಿಟ್ಕೋರಿ. ಓಕೆ ನೋಡ್ರಿ, KOH making soap as a electrolyte in alkaline batteries and electroplating, lithography and paint and varnish ರಿಮೂವರ್ಸ್ನಲ್ಲಿ ಬಳಸ್ತೀವಿ. ಇಷ್ಟೆಲ್ಲ ಜಾಗಕ್ಕೆ ನಾವು KOH potassium ಹೈಡ್ರಾಕ್ಸೈಡನ್ನು ಬಳಸ್ತೀವಿ. ಎಲ್ಲೆಲ್ಲಿಂದ ಎಲ್ಲಿಗೆ ಬಂದ್ವಿ? ಓಕೆ, ಹಿಂಗೆ ನೆಕ್ಸ್ಟ್ ಕ್ವಶನ್, ದುಗ್ಧರಸದಲ್ಲಿರ್ತಕ್ಕಂಥದ್ದು WBC ಮತ್ತು ಪ್ರೋಟೀನ್ ಇರ್ತಾವೆ. ಡೈರೆಕ್ಟ್ ಕ್ವಶನ್ ಐತಿ. ಬ್ಲಡ್ನಲ್ಲಿರ್ತಕ್ಕಂಥ ಸರ್ಕ್ಯುಲೇಟರಿ ಸಿಸ್ಟಮ್ ಅದು ಮುಂದೆ ನಮಗೆ ಗೊತ್ತಾಗ್ತದ, ಹೌದಾ? Okay, WBC and proteins. ಎರಡು ಮೂತ್ರಪಿಂಡಗಳ ಮೇಲೆ ಇರ್ತಕ್ಕಂಥ ಗ್ರಂಥಿಗಳು. ಈಗಾಗಲೇ ಗ್ರಂಥಿಯ ಬಗ್ಗೆ ನಾನು ನಿಮ್ಗೆ ಶಾರ್ಟ್ ನೋಟ್ಸ್ ಹೋದ ತರಗತಿನಾನೇ ಹೇಳೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಗ್ರಂಥಿಗಳ ಮೇಲೆ, ಹೌದಾ, ಮೇಲೆ ತಲೆಲಿಂತ ಬರಲಿ, ತಲೆಲಿಂತರ ನಮ್ಮ ಮೆದುಳಲ್ಲಿಂತ ಚಾಲೂ ಆಗ್ತಾವ, ಹೌದಾ? ಥ್ಯಾಲಮಸ, ಹೈಪೋಥ್ಯಾಲಮಸ, ಪಿಟ್ಯುಟರಿ, ಗಂಟಲ್ನ್ಯಾಗ ಥೈರಾಯ್ಡ, ಪ್ಯಾರಾಥೈರಾಯ್ಡ, ಪೆನ್ಸಿಲಿನ, ಇದು ಪೆನ್ಸಿಲಿನ್ ಅಂತೀನಲ್ಲ, ಪೆನ್ಕ್ರಿಯಾಸ, ಅನಂತರ ಕಿಡ್ನಿ ಮ್ಯಾಗ ಅಡ್ರಿನಲ್ ಗ್ರಂಥಿ, ಕೆಳಗೆ ಬಂದ್ರೆ ಗೋನಾಡ್ಸ್ ಗ್ರಂಥಿ, ಪ್ರತಿಯೊಂದು ಗ್ರಂಥಿಗಳ ಮೇಲೆ ಕ್ವಶನನ್ನು ಕೇಳ್ತಾ ಬರ್ತಾನ. ಅವು ಯಾವ ಯಾವ ಜಾಗಕ್ಕೆ ಕಂಡು ಬರ್ತಾನ ಅದನ್ನು ಡೈಗ್ರಾಮ್ ಕೊಟ್ಟು ಕ್ವಶನ್ ಕೇಳೋಣ. ಅಲ್ಲಿ ನಾನು ನಿಮ್ಗೆ ಹೋದ ಕ್ಲಾಸ್ನಲ್ಲಿ ಹೇಳಿನಿ, ಅಥವಾ ಹೋದ ಕ್ಲಾಸ್ 2020 ಪ್ರತಿಯೊಂದು ಇಯರ್ದಾಗ ಗ್ರಂಥಿಗಳ ಮೇಲೆ ಒಂದು ಕ್ವಶನ್ ಕೇಳೇ ಕೇಳ್ತಾನ. ಒಂಚೂರು ನೀವು ಗ್ರಂಥಿಗಳ ರಾಜ ಪಿಟ್ಯುಟರಿ, ಹೌದಾ, ಮಾಸ್ಟರ್ ಆಫ್ the gland ಅಂತ ಕರಿತೀವಿ. ಈ ರೀತಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ನಾವು ನೋಡ್ತಾ ಬಂದಾಗ ಅಲ್ಲಿ ನಮಗೆ ಗೊತ್ತಾಗ್ತಾ ಹೋಗ್ತೈತಿ. ಸರಿ, ಇದಂತೂ ಸಿಂಪಲ್ ಐತಿ. ಮೂತ್ರಗಳ ಮೇಲೆ, ಮೂತ್ರಪಿಂಡಗಳ ಮೇಲೆ ಕಂಡು ಬರ್ತಕ್ಕಂಥ ಗ್ರಂಥಿ ಅಡ್ರಿನಲ್ ಗ್ರಂಥಿಗಳು ಅಂತೇಳಿ ನಾವು ಕರಿತೀವಿ. ಓಕೆ, ಎಲ್ಲೈತದು? ಹಾಂ, ಇಲ್ಲಿ ಅದು ನೋಡ್ರಿ, ಅಡ್ರಿನಲ್ ಗ್ಲ್ಯಾಂಡ್ಸ್. ಇದೇನು ಮಾಡ್ತೈತಿ? ಹಾರ್ಮೋನನ್ನು ಸೆಕ್ರೇಟ್ ಮಾಡ್ತೈತಿ. ಇಮ್ಯೂನ್ ಸಿಸ್ಟಮ್ ಅಂದ್ರೆ ಇಮ್ಯೂನ್ ಸಿಸ್ಟಮ, ಬ್ಲಡ್ ಪ್ರೆಷರ, ಆಮೇಲೆ ರೆಸ್ಪಾನ್ಸ್ ಟು ಸ್ಟ್ರೆಸ್, ಅಂದ್ರೆ ಸ್ಟ್ರೆಸ್ಗೆ ಎಲ್ಲ ಸಂಬಂಧಪಟ್ಟಂತೆ ಫಂಕ್ಷನ್ಗಳನ್ನು ಮಾಡ್ತದೆ. ತನ್ನ ಒಂದು ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡೋದ್ರಿಂದ ಮಾನವನ ದೇಹದ ಒಂದು ಸಮತೋಲನವನ್ನು ಕಾಪಾಡಲಿಕ್ಕೆ ಇದನ್ನು ಸಹಾಯ ಮಾಡ್ತಕ್ಕಂಥ ಒಂದು ಹಾರ್ಮೋನ್ ಅಂತ ಕರಿತೀವಿ. ಕಂಡು ಎಲ್ಲಿ ಬರ್ತದೆ ನೋಡ್ರಿ, ಕಿಡ್ನಿಗಳ ಮೇಲೆ ಕಂಡು ಬರ್ತದೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಆನ್ಸರ್. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಆಹಾರದ ಮಿಶ್ರಣ ಅಲ್ಲದಕ್ಯಾನ ಪಾಲಿಪ್ಲೈಡ್ಗಳು ಆಗೋದಿಲ್ಲ. ಪ್ರತಿ ಉತ್ಕರ್ಷಕಗಳು, ವರ್ಣಕಾರಕಗಳು, ರುಚಿಕಾರಕಗಳು ಕಂಡು ಬರ್ತಾವ. ಆಪ್ಷನ್ ಸಂಖ್ಯೆ ಮೂರನೇದು ಕಂಡು ಬರಂಗಿಲ್ಲ, ಪಾಲಿಪ್ಲೈಡ್ಗಳು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಸರಿ, ನೆಕ್ಸ್ಟ್ ಕ್ವಶನ್, ಅಂಗಾಂಶ, ವಾಹಕ ಅಂಗಾಂಶಗಳು ಡೈರೆಕ್ಟಾಗಿ ನೋಡಿದ ತಕ್ಷಣ ಗೊತ್ತಾಗ್ತೈತಿ. ಯಾರು ಚಾಪ್ಟರ್ನ ಓದಿರ್ತೀರಿ, ಯಾರು ರಿವಿಷನ್ ಮಾಡಿರ್ತೀರಿ ಅವ್ರಿಗೆ ಡೈರೆಕ್ಟಾಗಿ ಗೊತ್ತಾಗ್ತೈತಿ. ನೋಡ್ರಿ, ಅಂಗಾಂಶ ಎಂಥ ಅಂಗಾಂಶ? ನ್ಯೂರಾನ್ಗಳಲ್ಲ, ಗ್ರಾಹಕಗಳಲ್ಲ, ಕಾರ್ಯನಿರ್ವಾಹಕಗಳಲ್ಲ. ಈ ಕೆಳಗಿನವುಗಳಲ್ಲಿ ಒಂದು ಅಂಗಾಂಶ ಅಂದ್ರೆ ವಾಹಕ ಅಂಗಾಂಶ ಅಂತೇಳಿ ನಾವು ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್, ಹಾರಲಾರದ ಪಕ್ಷಿಗಳ ಗುಂಪು. ಕಿವಿ, ಆಸ್ಟ್ರಿಚ್, ಬಾತುಕೋಳಿ ಹಾರ್ತದ. ರಿಯಾ ಹಾರಂಗಿಲ್ಲ, ಕಿವಿ ಹಾರಂಗಿಲ್ಲ, ಆಸ್ಟ್ರಿಚ್ ಹಾರಂಗಿಲ್ಲ. ಆದ್ರೆ ಬಾತುಕೋಳಿ ಹಾರ್ತೈತಿ, ಅದಕ್ಕೆ ಆಪ್ಷನ್ ಸಂಖ್ಯೆ ಬಂದು ರಾಂಗ. ಆಸ್ಟ್ರಿಚ್ ಹಾರಂಗಿಲ್ಲ, ಕಿವಿ ಹಾರಂಗಿಲ್ಲ, ಏಮು ಹಾರಂಗಿಲ್ಲ, ಆದ್ರೆ ನವಿಲು ಹಾರ್ತೈತಿ. ಎಸ್. ಇನ್ನು ಫ್ಲೆಮಿಂಗೋ ಹಾರ್ತೈತಿ, ಕಿವಿ, ಆಸ್ಟ್ರಿಚ್, ರಿಯಾ ಹಾರಂಗಿಲ್ಲ. ಆದ್ರೆ ಆಪ್ಷನ್ ಸಂಖ್ಯೆ ನಾಲ್ಕನೇದು ನೋಡ್ರಿ, ಆಸ್ಟ್ರಿಚ್ ಹಾರಂಗಿಲ್ಲ, ಕಿವಿ ಪಕ್ಷಿನೂ ಹಾರಂಗಿಲ್ಲ, ಏಮು ಪಕ್ಷಿನೂ ಹಾರಂಗಿಲ್ಲ, ರಿಯಾ ಪಕ್ಷಿನೂ ಹಾರಂಗಿಲ್ಲ. ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ತಗೋರಿ, SDA, FDA, PDO, gpstR, ಬೇಕಾದ ಕಾಂಪಿಟೇಟಿವ್ ಎಕ್ಸಾಮ್ ತಗೋರಿ, ಈ ಒಂದು ಕ್ವಶನನ್ನು ಅಲ್ಲಿ ಇಟ್ಟೇ ಇಟ್ಟಿರ್ತಾನೆ. ಯಾಕಂದ್ರೆ GKನಲ್ಲಿನೂ ಇದನ್ನು ಕೇಳ್ತಾನೆ, ಆಮೇಲೆ ಆವಾಸಕ್ಕೆ ಸಂಬಂಧಪಟ್ಟಂತೆ, ಪ್ರಾಣಿ ಪಕ್ಷಿಗಳ ಆವಾಸಕ್ಕೆ ಸಂಬಂಧಪಟ್ಟಂಥ ಚಾಪ್ಟರ್ನಾಗೂ ಇದು ಬರ್ತದ. ಆಮೇಲೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಟಾಪಿಕಲ್ಲಿಯೂ ಈ ಒಂದು ಕ್ವಶನ್ ಕೇಳೋಣ. ಅದಕ್ಕೆ ನಾಲ್ಕು ಪಕ್ಷಿಗಳು ನಮಗೆ ಭಾಳ ಪ್ರಮುಖ ಆಗ್ತವ. ನೀವು ಹತ್ರ ನೋಡ್ರಿ, ಅದು ಎಲ್ಲೋ ನಾವು ಏನೇನೋ ನಮಗೆ ನೋಡ್ರಿ, ಯಾವುದೋ ಒಂದು ಹಾಡ ಇಂಟ್ರೆಸ್ಟ್ ಆಗ್ಯದ ಅಂತೇಳಿ ಅದನ್ನು 10ರಿಂದ 20 ಸಲ ಕೇಳ್ತೀವಿ. ಬಟ್ ಒಂದು ಕ್ವಶನ್ ನಮ್ಮ ಜೀವನಕ್ಕೆ ಉಪಯೋಗ ಆಗ್ತೈತಿ ಅಂದ್ರೆ ಅದನ್ನು ನಾವು 10 ಸಲ ಎಂದೂ ರಿವಿಷನ್ ಮಾಡೋಂಗಿಲ್ಲ, ಹೌದಾ? ಒಂದು ಸಲ ನೋಡ್ತೀವಿ, ಬಿಟ್ಟು ಬಿಡ್ತೀವಿ. ಹಂಗಲ್ಲ, ಒಂದು ಕ್ವಶನ್ ಆದಂತಂದ್ರೆ ಅದನ್ನು ನಿಮಗೆ ಸಾಧ್ಯ ಆದಷ್ಟು ಸಲ ಅದನ್ನು ಏನು ಮಾಡ್ಬೇಕು, ನೀವು ರಿವಿಷನ್ ಮಾಡಬೇಕು. ಎಷ್ಟು ಅದನ್ನು ರಿವಿಷನ್ ಮಾಡ್ಕೋತ ಬರ್ತೀರಿ ಅಷ್ಟು ನಿಮ್ಮ ಮೆದುಳಲ್ಲಿ ಅದು ಪರ್ಫೆಕ್ಟ್ ಆಗ್ತೈತಿ. ಯಾಕಂದ್ರೆ ನೋಡಿರಿ, ಈಗ ಯಾವುದೋ ಒಂದು ಹಾಡು ಕೇಳ್ತೀವಿ ನಾವು, ಏನೇ ಇರಲಿ, XYZ ಹಾಡ ಬೆಕ್ಕ ಯಾವುದೋ ನಿಮಗೆ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಒಂದು ಹಾಡನ್ನು ಪದೇ ಪದೇ ಕೇಳಿ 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 ನಿಮಗೆ ಗೊತ್ತಿರಲಾರ್ದಂಗೆ ನಿಮ್ಮ ಬಾಯಲ್ಲಿ ಅದು ವಾಪಸ್ ಬರ್ತಿರ್ತದೆ. ಅಷ್ಟು ಸಲ ನೀವು ಅದನ್ನು ಕೇಳಿರ್ತೀರಿ. ಆದ್ರೆ ನಮ್ಮ ಜೀವನಕ್ಕೆ, ನಮ್ಮ ಮುಂಬರ್ತಕ್ಕಂಥ ಭವಿಷ್ಯಕ್ಕಾಗಿ ಬರ್ತಕ್ಕಂಥ ಪ್ರಶ್ನೆಗಳು, ಒಂದೊಂದು ಪ್ರಶ್ನೆಗಳನ್ನು ಇಂಪಾರ್ಟೆಂಟ, ಅವುಗಳನ್ನು ನಾವು ರಿವಿಷನ್ ಮಾಡೋಂಗಿಲ್ಲ. ಯಾಕೆ ಹಂಗಾಗ್ತದೆ ಅಂತಂದ್ರೆ ತಾಳ್ಮೆ ಮತ್ತು ಏಕಾಗ್ರತೆಯ ಕೊರತೆ ಅಷ್ಟೇ. ನೀವು ಆ ತಾಳ್ಮೆ ಮತ್ತು ಏಕಾಗ್ರತೆಯ ಕೊರತೆಯನ್ನು ಕಡಿಮೆ ಮಾಡಿರಿ, ಏಕಾಗ್ರತೆಯನ್ನು ಬೆಳೆಸ್ಕೋರಿ, ಆ ಒಂದು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕೊರತೆಗಳನ್ನು ಕಮ್ಮಿ ಮಾಡಿರಿ, ಹೌದಾ? ಓದಿನ ಕಡೆಗೆ ಒಂದು ಚೂರು ಎಷ್ಟು ಕಮ್ಮಿನೇ ಓದ್ರಿ, ಆದ್ರೆ ಪರ್ಫೆಕ್ಟ್ ಓದ್ರಿ. ಒಂದೇ ಪೇಜ್ ಓದ್ರಿ, ದಿವ್ಸಕ್ಕೆ ಒಂದೇ ಪೇಜ್ ಸಾಕು, ಆದ್ರೆ ಪರ್ಫೆಕ್ಟ್. ಒಳ್ಳೆ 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 ರಿವಿಷನ್ ಬೈಪಾಟ್ ಮಾಡಬಾರ್ದಾ, ರಿವಿಷನ್ ಆಗಬೇಕು. ಕ್ವಶನ್ ನಾ ಈಗ ಪಟ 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 ಏನು ಮಾಡಿದೆ, ಒಂದನೇದು ಎರಡನೇದು ಮೂರನೇ ಆಪ್ಷನ್ ಹೊಡ್ಕೋತ ಹೋದೆ, ಯಾವ್ದು ಹಾರ್ತಾವೆ ಯಾವ್ದು ಹಾರಂಗಿಲ್ಲ. ಯಾಕಂದ್ರೆ ರಿವಿಷನ್ ರೀ, ಎಷ್ಟು ನೀವು ರಿವಿಷನ್ ಮಾಡ್ತಿರಲ್ಲ ಅಷ್ಟು ನಿಮ್ಮ ಹತ್ರ ಏನಾಗ್ತೈತಿ, ಆ ಒಂದು ಮನಸ್ಥಿತಿ ಉಂಟಾಗ್ತೈತಿ, ಪ್ರಶ್ನೆಗಳನ್ನ ಬಿಡಿಸ್ತಕ್ಕಂಥ ಕೆಪಾಸಿಟಿ ನಿಮ್ಮಲ್ಲಿ ಬರ್ಕೋತ ಹೋಗ್ತೈತಿ, ಹೌದಾ? ಸಿಂಪಲ್ ರೀ. ನೀವು ಆರಾಮಾಗಿ ನಿಮ್ಮ ಹತ್ರ ಎಷ್ಟು ಮಾಹಿತಿ ಐತಿ ಅಷ್ಟೇ ಓದ್ರಿ. ದೊಡ್ಡ ದೊಡ್ಡ ಬುಕ್ಸ್ ಓದ್ಬೇಕಂತಿಲ್ಲ, ಚಿಕ್ಕ ಚಿಕ್ಕ ಪುಸ್ತಕಗಳನ್ನೇ ಓದ್ರಿ, ಪರ್ಫೆಕ್ಟ್ ಹಾಕೋದ್ರಿ. ಓಕೆ ನೋಡ್ರಿ, ಆಸ್ಟ್ರಿಚ, ಕಿವಿ, ಏಮು, ರಿಯಾ ಈ ಒಂದು ಪಕ್ಷಿಗಳು ಹಾರಂಗಿಲ್ಲ, ಹೌದಾ? ಆಮೇಲೆ ಪ್ರಮುಖವಾಗಿರ್ತಕ್ಕಂಥ ಪಕ್ಷಿಗಳ ಪ್ರಭೇದಗಳು ಅಂತ ನಾವು ಇದನ್ನು ಕರಿತೀವಿ. ನೋಡ್ರಿ, ಚಿಕ್ಕದಾಗಿರ್ತಕ್ಕಂಥದ್ದು ಆಸ್ಟ್ರಿಚ್ ಅಂತೂ ನೋಡೇ ಇರ್ತೀವಿ. Flightless bird southern Africa and the Somalia, southern ಆಫ್ರಿಕಾದಲ್ಲಿ ಕಂಡು ಬರ್ತಕ್ಕಂಥ ಪಕ್ಷಿ. ನೋಡ್ರಿ ಎಷ್ಟು ಚಂದ ಐತಿ ಇದು. ನೆಕ್ಸ್ಟ್ ಕ್ವಶನ್, ಸಾರಿ, ನೆಕ್ಸ್ಟ್ ಪಕ್ಷಿ ಏಮು. ಏಮು ನೋಡ್ರಿ ಹೆಂಗದ. ಎಸ್, ಇದನ್ನು ಫ್ಲೈಟ್ ಲೆಸ್ ಬರ್ಡ್ ಅಂತ ಕರಿತೀವಿ. ಓಕೆ, ಸುಮ್ಮನೆ ಐತಲ್ಲ ಟೆಕ್ನಾಲಜಿ, ಅದನ್ನು ಉಪಯೋಗ ಮಾಡ್ಕೊಂಡ್ರೆ ಇನ್ನಷ್ಟು ನಮ್ಮ ಒಟ್ಟು ನೆನಪು ಬರಂಗಿಲ್ಲ, ಈಗ ಜೀವನದ ನೆನಪು ಬರಂಗಿಲ್ಲ ಅವು ನಾಲ್ಕು ಪಕ್ಷಿಗಳು, ಹೌದಾ? ನೋಡ್ರಿ, ಇಲ್ಲಿ ಆಸ್ಟ್ರಿಚ್ ಐತಿ, ಅದು ಕುಣ್ಯಾಕತ್ತದ, ಇದನ್ನು ನಡ್ಯಾಕತ್ತೈತಿ ನೋಡ್ರಿ. ಏಮು, ಕಿವಿ ನೋಡ್ರಿ, ಕಿವಿ ಹೆಂಗೈತಿ, ಓ ನೆನಪು ಬರೋದನ್ನೇ ಇಲ್ಲ ಹಿಂಗೆ ಹಿಂಗೆ ಓದ್ಬಿಟ್ರಿ ನೀವು. ಇದನ್ನು ಫ್ಲೈಟ್ ಲೆಸ್ ಬರ್ಡ್ ಫಸ್ಟ್ ಲೈನಾಗೆ ಕೊಟ್ಟಾನ, ಹೌದಾ? Flight less bird. Next ಲಾಸ್ಟ್ನೇದು ರಿಯಾ ಅಂತ ಕರಿತೀವಿ, ಹೌದಾ? ಇದನ್ನು ಫ್ಲೈಟ್ ಲೆಸ್ ಬರ್ಡ್ ಅಂತ ಹೇಳಿ ಕರಿತೀವಿ. ಎಷ್ಟು ಪಕ್ಷಿಗಳು ಹಾರಲಾರ್ದಂತಹ ಪಕ್ಷಿಗಳು. ಓಕೆ, ಮತ್ತು ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯೊಂದಿಗೆ, ಅಂದರೆ 2016 ಬಿಡಿಸುವಲ್ಲ, 2015ರ ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಚೆನ್ನಾಗಿ ಓದ್ರಿ, ಆದಷ್ಟು ಹೆಚ್ಚೆಚ್ಚು ರಿವಿಷನ್ ಮಾಡ್ಕೊರಿ. ನಿಮ್ಮ ಹತ್ರ ಇರ್ತಕ್ಕಂಥ ನೋಟ್ಸ್ಗಳನ್ನು, ಗೌರ್ಮೆಂಟ್ ಪುಸ್ತಕದಲ್ಲಿರ್ತಕ್ಕಂಥ ನೋಟ್ಸ್ ಅದು ಭಾಳ ಮುಖ್ಯ. ಇಡೀ ಪುಸ್ತಕವನ್ನು ಎಕ್ಸಾಮ್ ಬಂದಾಗ ನಿಮಗೆ ರಿವಿಷನ್ ಮಾಡೋಕ್ಕಾಗಂಗಿಲ್ಲ. ಆವಾಗ ನೀವು ಯಾವಾಗ ಓದ್ತಿರ್ತಿರಲ್ಲ, ನಿಮ್ಮದೇ ಆಗಿರ್ತಕ್ಕಂಥ ಶಾರ್ಟ್ಸ್ ನೋಟನ್ನು ರೆಡಿ ಮಾಡ್ಕೊಂಡು ಇಟ್ಕೋರಿ. ಎಕ್ಸಾಮ್ ಒಂದು ವಾರ ಆದಂತಂದ್ರೆ ಅವಾಗ ಪಟ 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 1 ಅಥವಾ 2 ದಿನದಾಗ ಎಲ್ಲ ನೋಟ್ಸ್ಗಳನ್ನು ರಿವಿಷನ್ ಮಾಡಿಬಿಡ್ಬೇಕು. ಆರಾಮಾಗಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು. ಆಮೇಲೆ ಎಕ್ಸಾಮ್ ನಾಳೆ ನಾಡ್ದದ ಅಂತಂದ್ರೆ ಜಾಸ್ತಿ ಓದೋಕೆ ಹೋಗ್ಬೇಡ್ರಿ, 1 ತಾಸು 2 ತಾಸು. ಯಾಕಂದ್ರೆ ಎಷ್ಟು ನೀವು ತಾಳ್ಮೆ ಮತ್ತು ರಿಲ್ಯಾಕ್ಸೇಷನಿಂದ ಎಕ್ಸಾಮ್ಗಿಂತ ಪೂರ್ವದಲ್ಲಿ ಇರ್ತಿರಲ್ಲ, ಅಷ್ಟು ನಿಮಗೆ ಎಕ್ಸಾಮ್ ಹಾಲ್ದಾಗ ಜಾಸ್ತಿ ರಿಸಲ್ಟ್ ಕೊಡ್ತೈತಿ. ಯಾಕಂದ್ರೆ ಇದು ಸೈಕಾಲಜಿ, ನಾ ಹೇಳ್ತಾ ಇಲ್ಲ ಸೈಕಾಲಜಿ. ಯಾಕಂದ್ರೆ ನಾವು ಎಕ್ಸಾಮ್ ನಾಳೆಗಿತ್ತಂದ್ರೆ ಇವತ್ತು ರಾತ್ರಿ ಬಾರ ತನ, ಒಂದರ ತನ, ಎರಡರ ತನ, ದೋನ್ ತೀನ್ ತನ ಓದಿದ್ರೆ ಅದು ಒಟ್ಟ ತಲೆಗೆ ಹತ್ತೋದನ್ನಿಲ್ಲ, ಏನು ಓದಿವಂತನೂ ಗೊತ್ತಾಗಂಗಿಲ್ಲ. ಉಲ್ಟಾ ನಮ್ಮ ಥೆಲಮಸ, ಪಿಟ್ಯುಟರಿ ಗ್ಲ್ಯಾಂಡ್ ಅವೆಲ್ಲ ಉಲ್ಟಾ ಪಲ್ಟಾ ಕೆಲಸ ಮಾಡಿ ಕೆಮಿಕಲ್ ರಿಲೀಸ್ ಮಾಡಿ ಎಕ್ಸಾಮ್ ಹಾಲ್ದಾಗ ನಿದ್ದೆ ಬರಂಗೆ ಮಾಡಿ ಏನಾರ ಮಾಡಿ ಉಲ್ಟಾ ಪಲ್ಟಾ ಮಾಡಿ ಫೇಲ್ ಮಾಡಿ ಬರ್ತಾವೆ. ಅದಕ್ಕೆ ಎಕ್ಸಾಮ ನಾಳೆಗೆ ಅದಾವ ಅಂತಂದ್ರೆ ಇವತ್ತಿನ ದಿನ ಕಾಮ್ ಡೌನ್, ಸಾಧ್ಯ ಆದಷ್ಟು ಚೆನ್ನಾಗಿ ನಿದ್ದೆ ಮಾಡಿರಿ, ಹೌದಾ? ಕಾನ್ಸಂಟ್ರೇಷನ್ ಮಾಡ್ಕೊರಿ. ಹಿಂದೆ ಓದಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೇ ಚಾಪ್ಟರ್ಗಳ ಹೆಸರುಗಳನ್ನ ನೆನಪು ಮಾಡ್ಕೊರಿ ಅಷ್ಟೇ. ಈ ಚಾಪ್ಟರ್ ಇದು ಓದಿದ್ನೆ, ಹಾಂ ಈ ಚಾಪ್ಟರ್ ಇದು ಓದಿದ್ನೆ, ಇಷ್ಟು ಒಂದು 10-15 ನಿಮಿಷಗಳಿಂದ 15 ನಿಮಿಷನಾಗ ನೀವು ರಿವಿಷನ್ ಮಾಡ್ಕೋಬೋದು. ಹಿಂಗೆ ಇವು ನಿಮ್ಮದೇ ಆಗಿರ್ತಕ್ಕಂಥ, ಈ ಹಿಂಗೆ ಹೇಳಾಕತ್ತೀನಿ ನಂದ ಹೇಳಾಕತ್ತೀನಿ ಅಂತ ಹಿಂಗೆ ಅಂತಲ್ಲ, ನಿಮ್ಮದೇ ಆಗಿರ್ತಕ್ಕಂಥ ವೇಯಲ್ಲಿ ನೀವು ಹೋಗ್ಬೇಕು, ಹೌದಾ? ಈಗ ನಾ ಹೇಳಾಕತ್ತೀನಿ ಅಂತ ನೀವು ಅದನ್ನು ಫಾಲೋ ಮಾಡಿರಿ ಬಿಡ್ರಿ, ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಬಟ್ ವೇ ನಿಮ್ಮದೇ ಇರಬೇಕು, ಹೌದಾ? ನೀವು ನಿಮ್ಮದೇ ಆಗಿರ್ತಕ್ಕಂಥ ವಿಶೇಷ ದಾರಿಯಲ್ಲಿನೇ ಸಾಗಬೇಕು. ಜಗತ್ತಿನ ನಾನು ಹೇಳಿಬಿಟ್ಟಿನಿ, ಎಷ್ಟೋ ಕ್ಲಾಸ್ನಾಗ ಹೇಳೀನಿ, ಜಗತ್ತಿನ ಮೂಲೆ ಮೂಲೆಯಲ್ಲಿ ಜ್ಞಾನ ಐತಿ. ಅದನ್ನು ನೀವು ಯಾವುದರಿಂದನೂ ಪಡ್ಕೋರಿ, ನಿಮ್ಮ ಟೀಚರ್ಸ್ಲಿಂದ ಪಡ್ಕೋರಿ, ನಿಮ್ಮ ಸ್ನೇಹಿತರಿಂದ ಪಡ್ಕೋರಿ, ನಿಮ್ಮ ಸಹಪಾಠಿಗಳಿಂದ ಪಡ್ಕೋರಿ, ನಿಮ್ಮ ಬಂಧು ಬಾಂಧವರಿಂದ ಪಡ್ಕೋರಿ. ಆದ್ರೆ ಎಲ್ಲರಿಂದ ಪಡ್ಕೊಂಡಿರ್ತಕ್ಕಂಥ ನಾಲೆಜನ್ನು ನೀವು ಹೆಂಗೆ ಬಳಸಬೇಕು ಮತ್ತು ಅದನ್ನು ನೀವು ನಿಮ್ಮದೇ ಆಗಿರ್ತಕ್ಕಂಥ ವೇನಲ್ಲಿ ಹೆಂಗೆ ಸಾಗಿಸ್ಬೇಕಂಥದ್ದು ನಿಮ್ಮ ಮೇಲೆ ಬಿಟ್ಟಿದ್ದು. ಅದನ್ನು ನೀವು ಹೆಂಗೆ ಬಳಕೆ ಮಾಡಬೇಕು, ನಿಮ್ಮ ಹತ್ರ ಯಾವ ರೀತಿ ಪ್ಲ್ಯಾನ್ ಇರಬೇಕು, ಅದು ನಿಮ್ಮ ಮೇಲೇ ಬಿಟ್ಟಿದ್ದು, ಹೌದಾ? ಕೊನೆಯ ನಿರ್ಧಾರ ನಿಮ್ಮದೇ. ಓಕೆ, ಇಷ್ಟು ಹೇಳಿ ಈ ಒಂದು ತರಗತಿಯನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.